ಬಹಳ ದಿನಗಳ ನಂತರ ಒಂದು ಒಳ್ಳೆ ಹಾರರ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಪ್ಯಾರಾನಾರ್ಮಲ್ ಅನ್ನೋ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಆ, ನಿರ್ದೇಶಕರು ಸಿನಿಮಾ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಮೈ ನೇವರಿಸುವಂಥ ಒಂದು ಕೆಲವೊಂದು ದೃಶ್ಯಗಳಿದೆ. ಆ, ಕೆಲವೊಂದು ಕಡೆ ತುಂಬ ಬೆಚ್ಚಿ ಬೀಳುವಂಥ ಸ ದೃಶ್ಯಗಳಿದ್ದಾವೆ. ನಾನು ತುಂಬ ಎಂಜಾಯ್ ಮಾಡಿದೆ. ಅದರಲ್ಲೂ ಈ ಪಿ we are ಅಂತ ಒಂದು ಒಳ್ಳೆ ಸ್ಕ್ರೀನಲ್ಲಿ ಒಳ್ಳೆ ಒಂದು ಸೌಂಡ್ ಎಫೆಕ್ಟ್ ಇರೋ ಕಡೆ ಸಿನಿಮಾ ನೋಡಿದ್ರೆ ಇದು ತುಂಬ ಇಷ್ಟ ಆಗುತ್ತೆ ಜನಗಳಿಗೆಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಂಗೆ ತುಂಬ ಇಷ್ಟ ಆಯಿತು ಸಿನಿಮಾ. ಮೊದಲಿಂದ ಕೊನೆವರೆಗೂ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಸೊ ಪ್ರೇಕ್ಷಕರು ಕೂಡ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ. ಬಂದು ಇಂಥ ಸಿ ಇಂಥ ಸ್ಕ್ರೀನಲ್ಲಿ ಒಳ್ಳೆ ಸೌಂಡ್ ಎಫೆಕ್ಟು ಮತ್ತು ದೃಶ್ಯ ಚೆನ್ನಾಗಿರೋ ಕಡೆ, ಒಳ್ಳೆ ಸ್ಕ್ರೀನ್ ಎಫೆಕ್ಟ್ ಇರೋ ಕಡೆ ಬಂದು ಸಿನಿಮಾ ನೋಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ.
ಸರ್, ನಿಮ್ಗೆ ಏನಾದ್ರು ಭಯ ಆಯ್ತಾ ಹೇಗೆ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಭಯ ಆಯಿತು. ಮಗು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ. ಅದರಲ್ಲಿ ಹೀರೋ ಮತ್ತು ಹೀರೋಯಿನ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಪ್ರಿಯಾಂಕಾ ಮೇಡಮ್ ಅಂತೂ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದರಲ್ಲೂ ಆ, ಆ, ಮಾಣಿ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆ ಅದು ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿದೆ. ಸೊ ಹೀರೋ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಅವ್ರ ಆ್ಯಕ್ಷನ್ ಸೀನ್ಸು ಮತ್ತು ಅವ್ರದ್ದೊಂದು ಸೀನ್ ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. Thank you.
ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಎರಡು ಮೂರು ಕಡೆ ಭಯ ಆಗುತ್ತೆ ತುಂಬ ಫಿಲಮ್ ನೋಡಿದ್ರೆ. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸಿನಿಮಾ, ಒಂದ್ಸಲ ನೋಡ್ಬೋದು. ಆ, ಪ್ರಿಯಾಂಕಾ ಮೇಡಮ್ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. Thank you.
ಬರುತ್ತಲ್ಲ, ಆವಾಗ ಎಲ್ಲ ಅರ್ಥ ಆಗುತ್ತೆ. ಸಸ್ಪೆನ್ಸಲ್ಲಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಒಳ್ಳೆ ಹಾರರ್ ಮೂವಿ.
ಸರಿಯಾಗಿದೆ ಸರ್.
ಗುಡ್ ಮೂವಿ ಸರ್, ಚೆನ್ನಾಗಿದೆ ಎಲ್ಲ.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಲಾಸ್ಟ್ ಸೀನ್ ಚೆನ್ನಾಗಿ ತುಂಬ ಇಷ್ಟ ಆಯ್ತು ನಮ್ಗೆ.
Priyanka Upendra ಅವ್ರ ಆ್ಯಕ್ಟಿಂಗ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಕತೆ?
ಅದು ತುಂಬ ಚೆನ್ನಾಗಿದೆ, ನೋಡ್ಬೋದು, ಎಲ್ಲ ಫ್ಯಾಮಿಲಿ ನೋಡ್ಬೋದು ಏನಂತ ಇದೆ. Thank you sir.
Cinema ಬಂದು ಪ್ರತಿಯೊಬ್ಬರು ತುಂಬ ಇಷ್ಟ ಆಗುತ್ತೆ. ಇದನ್ನು ಬಂದು ಜನ ಪ್ರೀತಿಸಿ ಸಿನಿಮಾನ, ಯಾಕಂದರೆ ಇದೊಂದು ಒಳ್ಳೆ ಹಾರರ್ ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಬಂದಿರೋದು. ಬಂದು ಎಲ್ಲರೂ ಥಿಯೇಟ್ರಲ್ಲೇ ನೋಡಿ ಸಿನಿಮಾನ, ಚೆನ್ನಾಗಿರುತ್ತೆ ಸಿನಿಮಾ. Thank you.